ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಹೇಗೆ ಮಾಡಬೇಕು, ನಿಂಬೆಹಣ್ಣಿನ Deeparadhane ಮಾಡೋದ್ರಿಂದ ಏನೆಲ್ಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದನ್ನ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕೋ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಕಳೆದ ವಿಡಿಯೋಲಿ ಆಷಾಢ ಮಾಸದ ಮಹತ್ವವೇನು, ಯಾವಾಗ ಪ್ರಾರಂಭವಾಗುತ್ತೆ ಅನ್ನುವಂಥದ್ದನ್ನ ತಿಳಿಸಿಕೊಟ್ಟಿದ್ದೆ. ಈ ವಿಡಿಯೋಲಿ ashada shukravara ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಯಾಕೆ ಮಾಡ್ಬೇಕು, ಅದರ ಮಹತ್ವಗಳನ್ನ ಕೂಡ ನಾನು ಇವತ್ತಿನ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಆಷಾಢ ಮಾಸ ಶುಭ ಕಾರ್ಯಗಳನ್ನ ಮಾಡಲು ನಿಷೇಧ ಅಂತ ಹೇಳ್ತಾರೆ. ಆದ್ರೆ ಪೂಜೆ ಪುನಸ್ಕಾರಗಳಿಗೆ ಇದು ಒಂದು ಶ್ರೇಷ್ಠವಾದ ಮಾಸ. ಆಷಾಢ ಮಾಸನ ಎಲ್ಲೂನು ಅಶುಭ ಮಾಸ ಅಂತ ಹೇಳಿಲ್ಲ, ಆದ್ರೆ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ ಅಷ್ಟೇನೆ. ಆದ್ರೆ ಈ ಒಂದು ಮಾಸದಲ್ಲಿ ಇನ್ನೊಂದು ವಿಶೇಷತೆ ಹೇಳ್ಬೇಕು ಅಂದ್ರೆ ದೇವಿಯ ಆರಾಧನೆ ತುಂಬಾನೇ ಶ್ರೇಷ್ಠ. ಆಷಾಢ ಬಂತು ಅಂದ್ರೆ ಸಾಕು, ಪ್ರತಿಯೊಬ್ರು ಕೂಡ ಶುಕ್ರವಾರ ಮಿಸ್ ಮಾಡದೆ ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡಿ ಬರ್ತಾರೆ. ಯಾಕೆ ಈ ಮಾಸದಲ್ಲಿ ನಿಂಬೆಹಣ್ಣಿನ Deeparadhane ಅಷ್ಟೊಂದು ಶ್ರೇಷ್ಠ ಅಂತ ನನಗೊತ್ತಿರುವಷ್ಟು ಮಾಹಿತಿನ ತಿಳಿಸ್ತೀನಿ. ಹಾಗೆ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡುವ ಮುಂಚೆ ಒಂದಷ್ಟು ನಿಯಮಗಳನ್ನ ನೀವು ಪಾಲಿಸ್ಲೇಬೇಕು, ಅಂದ್ರೇನೆ ನಿಮ್ಗೆ ಅದಕ್ಕೆ ಶುಭ ಫಲಗಳು ಸಿಗುತ್ತೆ. ಶುಕ್ರವಾರ ಅಂದ್ರೇನೆ ದೇವಿಗೆ ಸಮರ್ಪಿತವಾದಂತಹ ದಿನ ಅಂತ ಹೇಳ್ಬೋದು. ಆಷಾಢ ಶುಕ್ರವಾರದಂದು ನಿಂಬೆಹಣ್ಣಿನ Deeparadhane ಮಾಡೋದು ಒಂದು ಸಂಪ್ರದಾಯ ಅಂತಾನೆ ಹೇಳ್ಬೋದು. ಇದು ದೇವತೆಗಳಿಗೆ ವಿಶೇಷವಾಗಿ ಪ್ರಿಯವಾದ ಆಚರಣೆ ಕೂಡ ಆಗಿದೆ. ಮತ್ತು ಆ ಹೆಣ್ಣು ದೇವತೆಗಳಿಗೆ ವಿಶೇಷವಾಗಿ ನಿಂಬೆಹಣ್ಣಿನ ದೀಪವನ್ನ ಹಚ್ಚಿ ಬೆಳಗೋದ್ರಿಂದ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ ಅನ್ನುವಂಥ ನಂಬಿಕೆ ಇದೆ. ಈ ಮಾಸದಲ್ಲೇ ಯಾಕೆ ನಾವು ದೇವತೆಗಳನ್ನ ಹೆಚ್ಚು ಹೆಚ್ಚಾಗಿ ಆರಾಧನೆ ಮಾಡ್ಬೇಕು ಅಂದ್ರೆ ಇದು ಒಂದು ವಿಶೇಷವಾದ ಮಾಸ. ಈ ಮಾಸದಲ್ಲಿ ದೇವತೆಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಇರುತ್ತೆ. ಆದುದರಿಂದ ಈ ಒಂದು ಮಾಸದಲ್ಲಿ ನೀವು ಏನಾದ್ರೂ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನ ತಯಾರಿಸಿ ಆರತಿಯನ್ನ ಮಾಡಿದ್ರೆ ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗೋಗುತ್ತೆ. ಹಾಗೆ ನೀವು ಅಂದುಕೊಂಡಿದ್ದೆಲ್ಲ ಈಡೇರುತ್ತೆ. ಹಾಗಾಗಿ ಈ ಮಾಸದಲ್ಲಿ ನಿಂಬೆಹಣ್ಣಿನ Deeparadhane ತುಂಬಾ ಶ್ರೇಷ್ಠ ಅಂತಾನೆ ಹೇಳ್ಬೋದು. ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಹೇಗೆ ಮಾಡ್ಬೇಕು ಅನ್ನೋದಾದ್ರೆ, ನಿಂಬೆಹಣ್ಣನ್ನ ತೆಗೆದುಕೊಂಡು ಹೋಗಿ ಕೆಲವರು ಎರಡು ಹಚ್ಚುತ್ತಾರೆ, ನಾಲ್ಕು ಹಚ್ಚುತ್ತಾರೆ, ಆರು, ಎಂಟು ಈ ರೀತಿ ವಾರ ವಾರ ಹೆಚ್ಚಿಸ್ಕೊಂಡು ಕೂಡ ಹೋಗ್ತಾರೆ. ಇನ್ನು ಕೆಲವರು ಎರಡು, ನಾಲ್ಕು ಈ ರೀತಿ ಕೂಡ ಹಚ್ಚುತ್ತಾರೆ. ಅದು ನಿಮ್ಮ ಇಷ್ಟ, ನಿಮ್ಮ ಯಥಾಶಕ್ತಿ. ನೀವು ಎಷ್ಟಾದ್ರೂ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡ್ಬೋದು. ನಿಂಬೆಹಣ್ಣನ್ನ ತೆಗೆದುಕೊಂಡು ಹೋಗಿ ದೇವ್ರ ಹತ್ರ ಅದನ್ನ ಇಡ್ಸಿ ನಿಮ್ಮ ಏನಾದ್ರೂ ಇಷ್ಟಾರ್ಥ ಇದ್ರೆ ಅದನ್ನ ನೀವು ಆ ಕೇಳ್ಕೋಬೇಕು.
ಮನೇಲಿ ಏನಾದ್ರು ತುಂಬಾ ಸಮಸ್ಯೆಗಳಿದ್ರೆ ಪ್ರತಿ ಶುಕ್ರವಾರ ಕೂಡ ಹಚ್ಕೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ನಿಂಬೆಹಣ್ಣಿನ Deeparadhane ಮಾಡ್ತಾ ಬಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಮನೆಗೆ. ಮನೇಲಿ ತುಂಬಾ ಕಷ್ಟ ಇದ್ರೆ ಎಲ್ಲಾ ಕಷ್ಟಗಳು ನಿವಾರಣೆ ಆಗ್ತಾ ಬರುತ್ತೆ. ಅದಾಗ್ಲಿಲ್ಲ ಅಂದ್ರೆ ಆಷಾಢ ಮಾಸದಲ್ಲಾದ್ರೂ ಹಚ್ಚಿದ್ರೆ ತುಂಬಾನೇ ಒಳ್ಳೇದು. ನಿಂಬೆಹಣ್ಣಿನ ದೀಪವನ್ನ ಹೇಗ್ ಹಚ್ಬೇಕು ಅಂತ ನಾನು ಸರಳವಾಗಿ ಈಗ ತಿಳಿಸಿಕೊಡ್ತೀನಿ. ಚೆನ್ನಾಗಿರುವಂತಹ ನಿಂಬೆಹಣ್ಣನ್ನ ತಗೊಂಡೋಗಿ ಅದನ್ನ ತೊಳೆದು ನಿಂಬೆಹಣ್ಣನ್ನ ಕಟ್ ಮಾಡಿ ಅದರಲ್ಲಿರುವಂತಹ ರಸನ ತೆಗಿಬೇಕು. ತೆಗೆದು ಅದರ ಒಳಗಡೆ ಇರುವಂತಹ ತಿರುಳನ್ನೆಲ್ಲ ತೆಗೆದ್ಬಿಟ್ಟು ರಿವರ್ಸ್ ಮಾಡಿ ಅದಕ್ಕೆ ತುಪ್ಪವನ್ನ ಹಾಕ್ಬೇಕು. ಆದಷ್ಟು ತುಪ್ಪದ ದೀಪವನ್ನ ಹಚ್ಚಿದ್ರೆ ತುಂಬಾನೇ ಒಳ್ಳೇದು. ಆ ಬತ್ತಿಯನ್ನ ಹಾಕಿ ಅದಕ್ಕೆ ಅರಿಶಿಣ ಕುಂಕುಮವನ್ನ ಹಚ್ಚಿ ಒಂದು ಪ್ಲೇಟನ್ನ ತಗೊಂಡೋಗಿ ಅದರಲ್ಲಿ ಹೂವು ಇಟ್ಟು ನೀವು ದೀಪಗಳನ್ನ ಇಟ್ಟುಬಿಟ್ಟು ಹಚ್ಚಿ ನಿಮ್ಮ ಮನಸ್ಸಲ್ಲಿರುವಂತಹ ಇಷ್ಟಾರ್ಥನ ನೀವು ಕೇಳ್ಕೋಬೇಕು. ಅಥವಾ ಕಷ್ಟ ಏನಾದ್ರು ಪರಿಹಾರ ಆಗ್ಬೇಕು ಅನ್ನೋದಾದ್ರೆ ಅದನ್ನ ಕೂಡ ಕೇಳಿ ದೀಪವನ್ನ ಹಚ್ಚಿ ಅಮ್ಮನವ್ರಿಗೆ ಬೆಳಗ್ಬೇಕು. ನಿಮ್ಮ ಕೋರಿಕೆ ಏನೇ ಇದ್ರೂನು ಕೇಳ್ಕೊಂಡು ದೀಪವನ್ನ ಬೆಳಗಿ. ಹಾಗೆ ಪ್ರತಿ ಶುಕ್ರವಾರ ನೀವು ಕುಂಕುಮಾರ್ಚನೆಯನ್ನ ಮಾಡಿಸ್ಬೇಕು. ಮಾಡಿಸಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗಾಗಿ ಕುಂಕುಮಾರ್ಚನೆಯನ್ನ ಮಾಡಿಸಿ, ವಿಶೇಷವಾಗಿ ದೇವಿಗೆ ಪೂಜೆಯನ್ನ ಮಾಡಿಸಿ ತುಂಬಾನೇ ಒಳ್ಳೇದಾಗತ್ತೆ. ಮನೇಲಿ ತುಂಬಾನೇ ಕಷ್ಟಗಳಿರುತ್ತೆ. ಕೆಲವರಿಗೆ ಮದ್ವೆ ಲೇಟ್ ಆಗ್ತಾ ಇರುತ್ತೆ, ಸಂತಾನ ಪ್ರಾಪ್ತಿಗೆ ಆಗಿರ್ಬೋದು, ಅಥವಾ ಮನೇಲಿ ಹಣಕಾಸಿನ ಸಮಸ್ಯೆನೇ ಆಗಿರ್ಬೋದು, ವ್ಯಾಪಾರದಲ್ಲಿ ಏನಾದ್ರೂ ನಿಮ್ಗೆ ನಷ್ಟಗಳಾಗ್ತಾ ಇದ್ರೆ, ಅಥವಾ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ನಿಮ್ಗೇನಾದ್ರೂ ತೊಂದರೆ ಆಗ್ತಾ ಇದ್ರೆ, ನಾನಾ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ಬೇಕು ಅನ್ನೋದಾದ್ರೆ, ಆರೋಗ್ಯ ಸಮಸ್ಯೆ ಇದ್ರೆ, ಕೋರ್ಟ್ ಕಚೇರಿಯ ಒಂದು ತಾಪತ್ರಯ ನಿಮ್ಗಿದ್ರೆ, ನೀವು ಈ ಒಂದು ಕಷ್ಟಗಳಿಂದ ಹೊರಬರ್ಬೇಕು ಅನ್ನೋದಾದ್ರೆ ನೀವು ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡ್ಬೇಕು. ಇದರಿಂದ ಏನಾಗುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದ್ರಲ್ಲೂ ಮುತ್ತೈದೆಯರಂತೂ ಮುತ್ತೈದೆ ಭಾಗ್ಯಕ್ಕಾಗಿ, ಹಾಗೆ ಸಂಸಾರದಲ್ಲಿ ಯಾವುದೇ ರೀತಿಯ ಕಲಹಗಳು ಬರಬಾರ್ದು ಅನ್ನೋದಕ್ಕಾಗಿನೂ ಕೂಡ ಈ ಒಂದು ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಹೆಚ್ಚು ಹೆಚ್ಚಾಗಿ ಮಾಡುವಂಥದ್ದು. ನಿಂಬೆಹಣ್ಣಿನ Deeparadhane ಮಾಡ್ತಾ ಬಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಇದು ಒಂದು ಸರಳವಾದಂತಹ ಪರಿಹಾರ. ಅಮ್ಮನವ್ರಿಗೆ ನಿಂಬೆಹಣ್ಣಿನ ದೀಪವನ್ನೇ ಯಾಕೆ ಹಚ್ಚಬೇಕು ಅನ್ನೋದಾದ್ರೆ, ನಿಂಬೆಹಣ್ಣು ದೇವಿ ಸ್ವರೂಪಿಯಾದ ದುರ್ಗೆಗೆ ಬಹಳ ಪ್ರಿಯವಾದದ್ದು. ಹಾಗಾಗಿ ನಿಂಬೆಹಣ್ಣಿನ ಹಾರವನ್ನು ಕೂಡ ಹಾಕಿರ್ತಾರೆ, ನೀವೇ ನೋಡಿರ್ಬೋದು. ಹಾಗೇನೆ ನಿಂಬೆಹಣ್ಣಿನ Deeparadhane ಮಾಡೋದ್ರಿಂದ ದೇವಿಯ ಕೃಪೆ ಹಾಗೂ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡ್ಬೋದು. ಸಾಮಾನ್ಯವಾಗಿ ನೀವೇ ನೋಡಿರ್ಬೋದು, ದೃಷ್ಟಿ ತೆಗಿಯಕ್ಕೂ ನಿಂಬೆಹಣ್ಣನ್ನ ಬಳಸ್ತಾರೆ. ಹಾಗೇನೆ ಕೆಲವರು ಅಮ್ಮನವರ ಪಾದದ ಹತ್ರ ನಿಂಬೆಹಣ್ಣನ್ನ ಇಡ್ಸಿ ಅವರ ವ್ಯಾಪಾರದ ಸ್ಥಳದಲ್ಲಿ ಕೂಡ ಇಟ್ಟಿರ್ತಾರೆ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಅಮ್ಮನವರ ಸನ್ನಿಧಾನಕ್ಕೆ ನಿಂಬೆಹಣ್ಣನ್ನ ತಗೊಂಡೋಗಿ ಅಲ್ಲಿ ದೇವಿಯ ಪಾದದ ಹತ್ರ ಇಡ್ಸಿ ಆ ದೇವಿಗೆ ಪೂಜೆ ಮಾಡಿಸಿ ಅದನ್ನ ತಗೊಂಬಂದು ಮನೇಲಿಟ್ರು ಕೂಡ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಅಂದ್ರೆ ಶತ್ರುಗಳ ಕಾಟನೇ ಇರ್ಬೋದು, ಏನಾದ್ರೂ ದೃಷ್ಟಿ ಆಗಿದ್ರೆ, ಆರೋಗ್ಯ ಸರಿ ಇಲ್ಲ ಅನ್ನೋದಾದ್ರೆ, ಮತ್ತೆ ನಾನಾ ರೀತಿಯ ಸಮಸ್ಯೆಗಳು ಏನಾದ್ರೂ ಪದೇ ಪದೇ ನೀವು ಎದುರಿಸ್ತಾ ಇದ್ರೆ ಇಂಥ ಒಂದು ಸಂದರ್ಭದಲ್ಲಿ ಕೂಡ ನೀವು ಸನ್ನಿಧಾನಕ್ಕೆ ನಿಂಬೆಹಣ್ಣನ್ನ ತಗೊಂಡೋಗಿ ಪೂಜೆ ಮಾಡಿಸಿ ಮನೆಗೆ ತಂದು ಇಟ್ಕೊಂಡ್ರೆ ಅದು ಕೂಡ ತುಂಬಾನೇ ಒಳ್ಳೇದು. ಎಂಥದ್ದೇ ಕಷ್ಟ ಬರ್ಲಿ ದೇವಿ ನಿಮ್ಮನ್ನ ರಕ್ಷಿಸ್ತಾರೆ. ಹಾಗಾಗಿ ಇಂಥ ಒಂದು ಆ ಅನುಷ್ಠಾನಗಳನ್ನ ಕೂಡ ನೀವು ಮಾಡ್ಕೋಬಹುದು. ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಯಾವಾಗ ಮಾಡ್ಬೇಕು ಅಂದ್ರೆ ಯಾವ ಸಮಯದಲ್ಲಿ ಮಾಡ್ಬೇಕು, ನಿಂಬೆಹಣ್ಣಿನ ದೀಪವನ್ನ ಹಚ್ಚುವಾಗ ಯಾವ ಅಂಶಗಳನ್ನ ಗಮನದಲ್ಲಿ ಇಡಬೇಕು ಅಂತ ಇವಾಗ ತಿಳಿಸಿಕೊಡ್ತೀನಿ. ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಸಾಮಾನ್ಯವಾಗಿ ಮಂಗಳವಾರ ಶುಕ್ರವಾರ ಮಾಡೋದು ಶ್ರೇಷ್ಠ. ಮಂಗಳವಾರಕ್ಕಿಂತ ಶುಕ್ರವಾರ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಶುಕ್ರವಾರನೇ ಯಾಕೆ ಮಾಡ್ಬೇಕು ಅಂದ್ರೆ ದೀಪವು ಸತ್ವಗುಣದಿಂದ ಕೂಡಿರುತ್ತೆ. ಹಾಗಾಗಿ ಶುಕ್ರವಾರ ದೀಪ ಹಚ್ಚಿದ್ರೆ ಶುಭಪ್ರದವಾಗಿರುತ್ತೆ. ಹಾಗಾಗಿ ಶುಕ್ರವಾರ ಹಚ್ಚಿದ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ನೀವೇನಾದ್ರೂ ನಿಂಬೆಹಣ್ಣಿನ Deeparadhane ಮಾಡ್ಬೇಕು ಅಂತ ಇದ್ರೆ ಅದನ್ನ ದೇವಿಯ ಸನ್ನಿಧಾನದಲ್ಲಿ ಮಾತ್ರ ನೀವು ಮಾಡ್ಬೇಕಾಗತ್ತೆ. ಅಂದ್ರೆ ದೇವಸ್ಥಾನದಲ್ಲಿ ಮಾತ್ರ ನೀವು ನಿಂಬೆಹಣ್ಣಿನ ದೀಪವನ್ನ ಹಚ್ಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡಬಾರ್ದು. ದೇವಸ್ಥಾನಕ್ಕೆ ಬಂದು ಅಲ್ಲಿ ರೆಡಿ ಮಾಡಿ ಅಲ್ಲೇ ನೀವು ದೀಪ ಹಚ್ಬೇಕಾಗತ್ತೆ. ಹಾಗೆ ದೀಪ ಹಚ್ಚಿ ನೀವು ಆ ಬೆಳಗಿದ ನಂತರ ಅಲ್ಲಿ ಬಂದಂತಹ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಎಲ್ಲ ಕೊಟ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ನಿಮ್ಗೇನಾದ್ರು ಆರೋಗ್ಯ ಸರಿ ಇಲ್ಲ ಅನ್ನುವಂಥ ವೇಳೆಯಲ್ಲಿ ನೀವು ನಿಂಬೆಹಣ್ಣಿನ ದೀಪವನ್ನ ಹಚ್ಚಬಾರ್ದು. ಹಾಗೆ ವಿಶೇಷವಾದ ದಿನಗಳಲ್ಲಿ ಅಂದ್ರೆ ನಿಮ್ ಬರ್ತಡೇ ಆಗಿರ್ಬೋದು, ವೆಡ್ಡಿಂಗ್ ಆನಿವರ್ಸರಿ ಆಗಿರ್ಬೋದು, ಈ ತರ ಏನಾದ್ರೂ ಆ ಶುಭ ದಿನದಂದು ನೀವು ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡಬಾರ್ದು. ಹಾಗೆ ಒಂದು ಮನೆಯಿಂದ ಇಬ್ರು ಹೆಂಗಸರು ದೀಪವನ್ನ ಹಚ್ಚಬಾರ್ದು. ಮನೆ ಪೈಕಿ ಒಬ್ರು ಹಚ್ಚಿದ್ರೆ ನಡೆಯುತ್ತೆ, ಇಬ್ರು ಹಚ್ಚಬಾರ್ದು ಅಂತ ಹೇಳ್ತಾರೆ. ನಿಂಬೆಹಣ್ಣಿನ ದೀಪವನ್ನ ಶಕ್ತಿ ದೇವತೆಗಳಿಗೆ ಮಾತ್ರ ನೀವು ಬೆಳಗ್ಬೇಕಾಗತ್ತೆ. ಅಂದ್ರೆ ಚಾಮುಂಡೇಶ್ವರಿ, ಆ ದುರ್ಗೆ ಆಗಿರ್ಬೋದು, ಅಂಬಾ ಭವಾನಿ, ಮಾರಿಯಮ್ಮ ದೇವಿ ಆಗಿರ್ಬೋದು, ಆ ಚೌಡೇಶ್ವರಿ, ಕಾಳಿಕಾಂಬ ದೇವಸ್ಥಾನದಲ್ಲಿ ಕೂಡ ನೀವು ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡ್ಬೋದು. ಆದಷ್ಟು ರಾಹುಕಾಲದಲ್ಲಿ ನಿಂಬೆಹಣ್ಣಿನ Deeparadhane ಮಾಡಿದ್ರೆ ತುಂಬಾನೇ ಶ್ರೇಷ್ಠ. ನಾನು ಮುಂಚೆನೆ ಹೇಳ್ದೆ ಈ ಒಂದು ದೀಪಾರಾಧನೆಯನ್ನ ಆರೋಗ್ಯ ಸರಿ ಇಲ್ಲದಿದ್ದಾಗ ಹಚ್ಬೇಕು ಅಂತ. ಹಾಗೇನೆ ಏನಾದ್ರೂ ಸೂತ್ಕ ಮೈಲಿಗೆ ಇದ್ದಾಗ ಕೂಡ ಈ ಒಂದು ದೀಪಾರಾಧನೆಯನ್ನ ನೀವು ಮಾಡಬಾರ್ದು. ಆಷಾಢದಲ್ಲಿ ಎಷ್ಟು ಶುಕ್ರವಾರ ನಿಮ್ಗೆ ಸಿಗುತ್ತೋ ಅಷ್ಟು ಶುಕ್ರವಾರನು ಮರೀದಲೆ ನಿಂಬೆಹಣ್ಣಿನ Deeparadhane ಮಾಡಿ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳು ಖಂಡಿತ ನಿವಾರಣೆ ಆಗುತ್ತೆ. ಹಾಗೆ ನೀವು ಏನಾದ್ರೂ ಅಂದ್ಕೊಂಡಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರ್ಬೇಕು ಅನ್ನೋದಾದ್ರೂ ಕೂಡ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಡಿ. ಹಾಗೆ ನಿಮ್ಮ ಯಥಾಶಕ್ತಿ ನೀವು ಸೇವೆಯನ್ನ ಮಾಡಿ, ಪ್ರದಕ್ಷಿಣೆ ಹಾಕದೇ ಆಗಿರ್ಬೋದು, ದೀಪವನ್ನ ಹಚ್ಚೋದೇ ಆಗಿರ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಈ ಒಂದು ಮಾಸದಲ್ಲಿ ಮಾಡುವಂತಹ ಪೂಜೆಗೆ ಅಷ್ಟು ಫಲ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಗೂ ಅಷ್ಟೇ ಮಹತ್ವವಿದೆ. ಸ್ನೇಹಿತರೆ, ಇವತ್ತು ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.